ನಮಸ್ಕಾರ, welcome to Kavya's cooking channel. ದಿನ ಬೆಳಗಾಯಿತು ಅಂದರೆ ಏನಪ್ಪ ತಿಂಡಿ ಮಾಡೋದು ಅನ್ನೋ ಟೆನ್ಷನ್ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗೆಯೇ ನಮ್ಮನೆಯಲ್ಲಿ ಇವತ್ತು ರವೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ರವೆ ಇಡ್ಲಿ ನನಗೆ ತುಂಬ ಇಷ್ಟ, ಆದರೆ ನನ್ನ ಹಸ್ಬೆಂಡ್ ಪ್ರದೀಪ್ಗೆ ಹಾಗೆ ನನ್ನ ಮಗನಿಗೆ ಅಯ್ಯೋ ರವೆ ಇಡ್ಲಿನಾ ಅಂತ ಅಂತಾರೆ. ಹಾಗಂತ ಹೇಳಿ ಅವ್ರಿಗಿಷ್ಟ ಇಲ್ಲ ಅಂತ ನಾನೇನು ಮಾಡದೆ ಬಿಡಲ್ಲ, ನನಗಿಷ್ಟವಾಗಿದ್ದನ್ನು ನಾನು ವಾರಕ್ಕೆ ಒಂದು ಸಲನಾದರೂ ಮಾಡಿಕೊಂಡೇ ಮಾಡ್ಕೋತೀನಿ. ಸೊ ಹಾಗೆಯೇ ಇಲ್ಲಿ ರವೆ ಇಡ್ಲಿ ಮಾಡೋದಕ್ಕೆ ಉಪ್ಪಿಟ್ಟು ರವೆನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಸಿಡಿಸ್ಬೇಕು. ಅದಾದ ನಂತರ ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ 2 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ಸೇರಿಸಿ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದಿದ್ದೀನಿ. ತುಂಬ ಏನು ಕಲರ್ ಚೇಂಜ್ ಆಗೋವರೆಗೂ ಹುರಿಯೋ ಅವಶ್ಯಕತೆ ಇಲ್ಲ. ಇದು ಚೆನ್ನಾಗಿ ಹುರಿದಿದ್ದಾದ ನಂತರ ಇದಕ್ಕೆ ಮಿಕ್ಕ ಪದಾರ್ಥಗಳನ್ನ ಸೇರಿಸ್ಬೇಕು. ಸ್ವಲ್ಪ ತಣ್ಣಗಾಗಬೇಕು ಅದು. ತಣ್ಣಗಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುರಿದಂಥ ಶುಂಠಿ, ಹಾಗೆಯೇ ಕ್ಯಾರೆಟ್ ತುರಿ ಸೇರಿಸ್ತಾ ಇದ್ದೀನಿ. ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ಇಡ್ಲಿಗೆ ಯಾವತ್ತೂ ಮೊಸರನ್ನು ಹಾಕಿ ಕಲಿಸ್ಬೇಕು. ಹಾಗಾಗಿ ಇಲ್ಲಿ ಸುಮಾರು 2 ಕಪ್ ರವೆ ತೊಗೊಂಡಿದ್ನಲ್ಲ, 1 ಕಪ್ ಮೊಸರು ಸೇರಿಸ್ತಾ ಇದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ನೀರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಜ್ಜಿಗೆ ಇದ್ದರೆ ಮಜ್ಜಿಗೆನ ಯೂಸ್ ಮಾಡ್ಬೋದು. ಇಲ್ಲಿ ಮೊಸರು ಮತ್ತು ನೀರು ಸೇರಿಸಿದ್ದೀನಲ್ಲ, ಮಜ್ಜಿಗೆನೇ ಆಯಿತು ಫೈನಲಿ. ಇದು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು ಮೊದಲಿಗೆ, ತುಂಬ ಏನು ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅದನ್ನು ಒಂದು 20 ನಿಮಿಷ ನೆನೆಸ್ಬೇಕು. ಅದು 20 ನಿಮಿಷ ನೆನೆಯೋ ಅಷ್ಟರಲ್ಲಿ ರವೆ ಇಡ್ಲಿಗೆ ನಾನು ಯಾವಾಗಲೂ ಮಾಡೋದು ಕೊಬ್ಬರಿ ಚಟ್ನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಮಿಕ್ಸರ್ ಜಾರಿಗೆ ಸ್ವಲ್ಪ ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಈ ಕೊಬ್ಬರಿ ಚಟ್ನಿಗೆ ಸ್ವಲ್ಪ ಹುರ್ಗಡ್ಲೆ ಜಾಸ್ತಿ ಬೇಕಾಗುತ್ತೆ. ಹಾಗೆಯೇ ಒಣ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ನೋಡಿ, ಒಣ ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲನೂ ನಾವು ನಾರ್ಮಲ್ ಚಟ್ನಿಗೆ ಹಾಕುವಂಥ ಪದಾರ್ಥಗಳೇನೆ. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕರಿಬೇವು, ಇವಿಷ್ಟನೂ ನಾರ್ಮಲ್ ನಾವು ಚಟ್ನಿಗೆ ಹಾಕ್ತೀವಲ್ವ ಅದೇನೆ. ಇಲ್ಲಿ ಹಸಿ ತೆಂಗಿನಕಾಯಿ ಬದಲಾಗಿ ಒಣ ಕೊಬ್ಬರಿನ ಯೂಸ್ ಮಾಡಿದ್ದೀನಿ. ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಇವಾಗ ರುಬ್ಕೋಬೇಕು. ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ನುಣ್ಣದಾಗಿ ರುಬ್ಬೋದಕ್ಕೆ. ಮೊದಲೇ ನೀರನ್ನು ಜಾಸ್ತಿ ಹಾಕೋಬಿಟ್ರೆ ಅದು ನೈಸಾಗಿ ಸ್ಮೂತಾಗಿ ಪೇಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮೊದಲಿಗೆ ಈ ರೀತಿ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಕೊನೆಯಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಬರೀ ಒಂದು 2-3 ಸಲ ಪಲ್ಸ್ ಮಾಡಿದ್ರೆ ನಮಗೆ ಹೋಟೆಲ್ ಸ್ಟೈಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಗ್ರೀನ್ ಗ್ರೀನ್ ಕೊತ್ತಂಬರಿ ಸೊಪ್ಪು ಕಾಣುತ್ತಲ್ಲ, ಆ ರೀತಿ ಬರುತ್ತೆ ಚಟ್ನಿ. ಇದು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಾಂಬಿನೇಷನ್ ರವೆ ಇಡ್ಲಿಗೆ ಈ ಕೊಬ್ಬರಿ ಚಟ್ನಿ ಕಾಂಬಿನೇಷನ್ ಇದೆಯಲ್ಲ, ಇದು ಹೇಳಿ ಮಾಡಿಸಿದ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಇದು ಬಿಟ್ಟರೆ ನಾನು ಆಲೂಗೆಡ್ಡೆ ಬಾಂಬೆ ಸಾಗು ಅಂತ ಬರುತ್ತಲ್ಲ, ಅದನ್ನು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮಧ್ಯೆ ಮಧ್ಯೆ ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ ಅಂತ.
ಹಾಗೆ ನಾನು ಸ್ವಲ್ಪ ನೀರನ್ನು ಸೇರಿಸಿ ಕೊನೆಯದಾಗಿ ಸಾಸಿವೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಯಾವುದೇ ಚಟ್ನಿ ಆದರೂ ಸಾಸಿವೆ ಒಗ್ಗರಣೆ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟ್. ಫೈನಲಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಟ್ರೆ ಚಟ್ನಿ ರೆಡಿ ರವೆ ಇಡ್ಲಿಗೆ. ಇದು ಮಾಡೋ ಅಷ್ಟರಲ್ಲಿ ನೋಡಿ ಒಂದು 10ರಿಂದ 15 ನಿಮಿಷ ಈ ಕಡೆ ರವೆ ಸಹ ನೆಂದಿರುತ್ತೆ, ಗಟ್ಟಿಯಾಗಿದೆ. ಮೊದಲಿದ್ದಕ್ಕಿಂತನೂ ಯಾವ ರೀತಿ ಗಟ್ಟಿಯಾಗಿದೆ ಅಂತ ನೋಡಿ. ಇವಾಗ ಇದಕ್ಕೆ ಇಡ್ಲಿ ಹಿಟ್ಟಿನ ಹದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮತ್ತೆ ಕಲಸಿ ಇಟ್ಕೋಬೇಕು. ನನಗಂತೂ ರವೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಆದರೆ ನನ್ನ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಮತ್ತು ಹಿತೈಷ್ಗೆ ಏನೋ ರವೆ ಇಡ್ಲಿ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ವಾರಕ್ಕೆ ಒಂದೇ ಸಲ ಮಾಡ್ತೀನಿ. ತುಂಬ ಇಷ್ಟ ಆದರೆ ವಾರದಲ್ಲಿ ಒಂದು 2-3 ಸಲನಾದರೂ ಮಾಡ್ತಿದ್ದೆ. ನನಗಿಷ್ಟ ಆಗುತ್ತೆ, ಪಾಪ ಅವರಿಬ್ಬರು ಹೊಟ್ಟೆ ತುಂಬ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ನಾನು ಒಂದೇ ಒಂದು ಸಲ ಮಾಡ್ತೀನಿ. ನೋಡಿ, ಇಡ್ಲಿ ಹಿಟ್ಟಿನ ಹದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಇಡ್ಲಿ ಕುಕ್ಕರ್ ಏನಿದೆಯಲ್ಲ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಲೆ ಮೇಲೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಹಚ್ಕೊಂಡು ಗ್ರೀಸ್ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಗೋಡಂಬಿ ಹಾಗೆ ಕ್ಯಾರೆಟ್ ತುರಿನ ಸೇರಿಸ್ಕೋಬೋದು. ಹಾಗೆಯೇ ರವೆ ಇಡ್ಲಿ ಒಗ್ಗರಣೆಗೆ ನೀವು ಕಡಲೆಬೇಳೆ ಸೇರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ರೆಡಿ ಆಯಿತು. ಫೈನಲ್ ಆಗಿ ಇದಕ್ಕೆ ಸೋಡಾ ಹಾಕಬೇಕು. ಇನ್ಸ್ಟೆಂಟಾಗಿ ಮಾಡ್ತಾ ಇರೋದಲ್ವ, ಇಲ್ಲಾಂದರೆ ಸೋಡಾ ಹಾಕಲಿಲ್ಲ ಅಂದರೆ ಗಟ್ಟಿ ಬರುತ್ತೆ. ಸೊ ಸೋಡಾಗೆ ನಾನಿಲ್ಲಿ ಈನೋ ಯೂಸ್ ಮಾಡ್ತಾಯಿದ್ದೀನಿ. ಅಪರೂಪ ಈನೋ ಯೂಸ್ ಮಾಡೋದು, ತುಂಬ ಅರ್ಜೆಂಟ್ ಇದ್ದಾಗ ಮಾತ್ರ. ಇಲ್ಲಾಂದರೆ ಅಡುಗೆ ಸೋಡಾನೇ ಹಾಕ್ಬಿಟ್ಟು, ಅಡುಗೆ ಸೋಡಾ ಹಾಕಿನೂ ಒಂದು 5-10 ನಿಮಿಷ ಬಿಡಬೇಕಾಗತ್ತೆ. ಇದಾದರೆ ತಕ್ಷಣವೇ ಇಡ್ಲಿ ಮಾಡಿಬಿಡ್ಬೋದು ಅಂತ ಹೇಳಿ ನಾನು ಯಾವಾಗಲೂ ಈನೋನೇ ಹಾಕ್ತೀನಿ. ನೋಡಿ, ಈನೋ ಹಾಕ್ತಿದ್ದ ಹಾಗೆಯೇ ಯಾವ ರೀತಿ ಅದು ಲೈಟಾಗಿರುತ್ತೆ ಅಂತ. ಗಟ್ಟಿ ಇದ್ದಿದ್ದು ಇನ್ನೂ ಸ್ವಲ್ಪ ಏನೋ ಹಗುರವಾಗಿರುತ್ತೆ ಹಿಟ್ಟು, ಆ ರೀತಿ ಆಗುತ್ತೆ. ತಕ್ಷಣವೇ ಇದನ್ನು ಇಡ್ಲಿ ಪ್ಲೇಟ್ಸಿಗೆ ಹಾಕ್ಬಿಟ್ಟು ಒಂದು 15 to 20 minutes medium ಫ್ಲೇಮ್ನಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು, ರವೆ ಇಡ್ಲಿಗಳು ರೆಡಿ ಆಗ್ತವೆ. ತುಂಬಾ ಈಸಿ ಬ್ರೇಕ್ಫಾಸ್ಟ್, ಹಾಗೆಯೇ ಹೆಲ್ದಿಯಾಗಿಯೂ ಸಹ ಇರುತ್ತೆ. ಉಪ್ಪಿಟ್ಟು ಯಾರ್ಯಾರಿಗೆ ಬೇಜಾರಾಗುತ್ತೆ ಅವ್ರಿಗೆ ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು. ರವೆ ಇಡ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಾಂಬಾರು, ಚಟ್ನಿ, ಸಾಗು ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ. 20 ಮಿನಿಟ್ಸ್ ಆಗಿದೆ ಇವಾಗ ಸ್ಟೀಮ್ ಮಾಡಿ. ನೋಡಿ ಯಾವ ರೀತಿ ಉಪ್ಕೊಂಡು ಬಂದಿದೆ ಅಂತ, ಸಕ್ಕದಾಗಿದೆ ಇಡ್ಲಿ ಮಾತ್ರ. ಈ ರೀತಿ ಮಾಡಿದ್ರೆ ರವೆ ಇಡ್ಲಿ ಯಾರು ಬೇಡ ಅಂತಾರೆ ಹೇಳಿ. ಆದರೆ ಏನು ಮಾಡೋದು, ನಮ್ಮ ಮನೆಯಲ್ಲೇ ಇಷ್ಟ ಆಗಲ್ಲ. ತೀರಾ ತಿನ್ನೋದೇ ಇಲ್ಲ ಅಂತೇನಿಲ್ಲ. ನಾರ್ಮಲ್ ಇಡ್ಲಿ ಮಾಡಿದಾಗ ಒಂದು 5-6 ತಿನ್ನೋರು ರವೆ ಇಡ್ಲಿ ಮಾಡಿದ್ರೆ 2-3 ತಿಂತಾರೆ ಅಷ್ಟೇ.
ಸ್ವಲ್ಪ ಒಂದು 2-3 ನಿಮಿಷ ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟು ಆನಂತರ ಒಂದು ಸ್ಪೂನ್ನ ತೇವ ಮಾಡಿಕೊಂಡು ಈ ರೀತಿ ತಗೊಂಡ್ರೆ ಪ್ಲೇಟ್ಗೆ ಸ್ವಲ್ಪನೂ ಅಂಟದೇನೆ ರವೆ ಇಡ್ಲಿ ರಿಮೂವ್ ಆಗುತ್ತೆ. ಎಷ್ಟು ಹೂನಂತೆ ಆಗಿರುತ್ತೆ ಗೊತ್ತಾ ರವೆ ಇಡ್ಲಿ. ಬಿಸಿ ಬಿಸಿ ನಾವು ಪ್ಲೇಟಿಂದ ತೆಗೆದು ಹಾಟ್ ಬಾಕ್ಸಿಗೆ ಹಾಕ್ತಾಯಿದ್ರೆ ಅದು ಘಮ ಬರ್ತಿರುತ್ತಲ್ಲ, ಅದಕ್ಕೇ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಇಲ್ಲಿ ಮೊದಲು ಹಸ್ಬೆಂಡ್ಗೆ ಲಂಚ್ಗೆ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಿತೈಷ್ಗೆ ಸ್ಕೂಲಿಗೆ ರಜಾ ಕೊಟ್ಟಿದ್ದಾರೆ 2 ಡೇಸಿಂದನೂ. ಹಾಸನಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಅಂಥೇಳಿ, ಸೊ ಹಾಗಾಗಿ ಅವನಿಗಿಲ್ಲ ಲಂಚು, ಬರೀ ಪ್ರದೀಪ್ಗೆ ಮಾತ್ರ ಲಂಚ್ ಪ್ಯಾಕ್ ಮಾಡಿದ್ದೀವತ್ತು. ನನಗಂತೂ ಎಷ್ಟು ಹೊತ್ತಿಗೆ ನಾನು ತಿಂತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಅಷ್ಟು ಇಷ್ಟ ನನಗೆ ರವೆ ಇಡ್ಲಿ ಅಂದರೆ. ಈವನ್ ಹೋಟೆಲ್ಗೆ ಹೋದ್ರೂ ಅಷ್ಟೇ, ಸಾಮಾನ್ಯ ರವೆ ಇಡ್ಲಿ ನಾನು ಇದ್ದರೆ ತೊಗೊಂಡೇ ತೊಗೋತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎರಡೇ ಎರಡು ಬೆರಳು ಸಾಕು ಅದು ಮುರಿಲಿಕ್ಕೆ. ಒಳಗಡೆ ಎಷ್ಟು ಗೂಡು ಗೂಡಾಗಿ ಪರ್ಫೆಕ್ಟಾಗಿ ಮೃದುವಾಗಿದೆ. ಇದಕ್ಕೆ ಈ ಕೊಬ್ಬರಿ ಚಟ್ನಿ ಮಾತ್ರ ಹೇಳಿ ಮಾಡಿಸಿದ ಕಾಂಬಿನೇಷನ್. ಒಂದು ಸಲ ಟ್ರೈ ಮಾಡಿ, ಬಿಸಿ ಬಿಸಿ ಇಡ್ಲಿ ಜೊತೆಗೆ ಚಟ್ನಿ ಜಾಸ್ತಿ ನೆಂಚ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಇನ್ನೂ ಒಂದು ಅಂತ ಹೋಗ್ತಾನೆ ಇರುತ್ತೆ ಒಳಗಡೆ. ಅಷ್ಟು ಚೆನ್ನಾಗಿತ್ತು ಈ ರವೆ ಇಡ್ಲಿ ಮಾತ್ರ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಹೆಚ್ಚಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you.